ನನ್ನ ಪದ್ಧತಿಯಂತೆ ಸಮಸ್ತ ಭಾರತೀಯ ಸೇನೆಗೆ ಪ್ರಥಮವಾಗಿ ವಂದಿಸುತ್ತಾ, ಜಗತ್ತಿಗೆ ಅನ್ನ ನೀಡುವಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಜ್ಞಾನವನ್ನು ನೀಡುವಂಥ ಸಮಸ್ತ ಗುರುವೃಂದಕ್ಕೆ, ಹಿಂದೆ ಆಗಿರುವಂಥ ಮುಂದೆ ಆಗುವಂಥ ಸಮಸ್ತ ಗುರುವೃಂದಕ್ಕೆ ವಂದಿಸುತ್ತಾ, ಇಲ್ಲಿ ಶ್ರೀಮತಿ ಶಾಂತಾದೇವಿ ಮಹಾಲಿಂಗಪ್ಪ ಬಣಗಾರ್ ದತ್ತಿ ಪ್ರಶಸ್ತಿಗೆ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಮನೆ ಹೆಣ್ಮಗಳು, ಕೆನಡಾದಲ್ಲಿ ವಾಸಿಸುತ್ತಿದ್ದು ಈಗ ಕಾರ್ಯಕ್ರಮಕ್ಕೆ ಧ್ವನಿ ಗ್ರೂಪಿನಿಂದ ಬಂದಂಥ ವ್ಯಕ್ತಿಯಾದ ಶ್ರೀಮತಿ ಬೇವಕ್ಕ ಅವರಿಗೆ ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ದತ್ತಿ ಪ್ರಶಸ್ತಿಗೆ ಮೂಲ ಕಾರಣೀಭೂತರಾದಂಥ ನಮ್ಮ ಅಕ್ಕಂದಿರು ನೆಗೆಣಿಯರಾದ ಶ್ರೀಮತಿ ಡಾಕ್ಟರ್ ವನಿತಾ ಮೆಟ್ಗುಂಡವರಿಗೆ ಕೂಡ ನಾನು ಆತ್ಮೀಯವಾಗಿ ವಂದಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮವನ್ನು ಮಾಡಲು ಎಲ್ಲ ಅನುಕೂಲವನ್ನು ಅನುವನ್ನು ಮಾಡಿಕೊಟ್ಟಂಥ ಈ ಸ್ಕೂಲಿನ ಪ್ರಿನ್ಸಿಪಾಲರಾದ ಶ್ರೀಮತಿ ಸುಮಿತ್ರಾ ದೇವಿ ಇಂಗಳಿಗೆ ಅವರಿಗೂ ಕೂಡ ನಾನು ಆತ್ಮೀಯವಾಗಿ ವಂದಿಸುತ್ತೇನೆ. ಹಾಗೂ ನನ್ನ ಗೆಳತಿಯಾದ ಶ್ರೀಮತಿ ಲಕ್ಷ್ಮೀ ಎಣ್ಣಿಯವರ ಯಜಮಾನರಾದ ನಮ್ಮ ಎಣ್ಣಿ ಡಾಕ್ಟರ್ ಅವರಿಗೂ ಕೂಡ ನಾನು ಆತ್ಮೀಯವಾಗಿ ವಂದಿಸುತ್ತೇನೆ. ಆ ದಿವಸಕ್ಕೆ ಅವರಿಗೆ ಕರಿಬೇಕು ಆಗಿತ್ತು, ಇವತ್ತು ಅನುಕೂಲ. ಹಾಗೂ ಈ ಪ್ರಶಸ್ತಿ ವಿಜೇತರಾದ ಬಣಗಾರ್ ದತ್ತಿ ಪುಸ್ತಕದ ಪ್ರಶಸ್ತಿ ವಿಜೇತರಾದ ಶ್ರೀಮತಿ ಶ್ರೀ ಡಾಕ್ಟರ್ ಅಡಿಯಪ್ಪ ಇಟಿಗೆ ಅವರಿಗೂ ಕೂಡ ನಾನು ಆತ್ಮೀಯವಾಗಿ ವಂದಿಸುತ್ತೇನೆ. ಹಾಗೂ ಎದುರಿಗೆ ಕುಳಿತಂಥ ಸುಲ್ಕೋಡೆ ಸರ್, ಅಂಗಡಿಯವರು ಮತ್ತು ಅವರಿವರನ್ನದೇ ಕಾರ್ಯದರ್ಶಿಯಾದ ಮೆಣಸಿನಕಾಯಿ ಅವರು ಹಾಗೂ ಯೂಟ್ಯೂಬಿನಾದ ಗೀತಾದೇವಿ ಹಾಗೂ ಫೋಟೋಗ್ರಾಫರ್ ಹಾಗೂ ಪ್ರೆಸ್ ರಿಪೋರ್ಟರ್ ಎರಡೂ ಆದಂಥ ರಮೇಶ್ ಅವರಿಗೂ ಕೂಡ ವಂದಿಸುತ್ತಾ, ಇಲ್ಲಿ ಕುಳಿತಂಥ ಮಹಾನುಭಾವ ಕಾಲೇಜಿನ B.Ed ವಿದ್ಯಾರ್ಥಿನಿಯರಿಗೆ ಹಾಗೂ ಇಲ್ಲಿ ಕುಳಿತಂಥ ಉದಯ ಸ್ಕೂಲಿನ ಮುದ್ದು ಮಕ್ಕಳಿಗೆ ನನ್ನ ಆತ್ಮೀಯದ ವಂದನೆಗಳನ್ನು ಸಲ್ಲಿಸುತ್ತಾ ಎರಡೇ ಮಾತುಗಳನ್ನು ಆಡ್ಬಯಸ್ತೇನೆ. ಮೊದಲ ಈ ಶಾಂತಾದೇವಿ ಬಣಗಾರವ್ರದ್ದು ದತ್ತಿ ಪ್ರಶಸ್ತಿ ಯಾಕೆ ಇಡಾಕ ಬಂತು, ಪ್ರಸಂಗ ಯಾಕೆ ಬಂತು ಅನ್ನೋದು ಹೇಳ್ತೇನೆ ನಿಮಗೆ. ಮೊದಲೇ ಸಲ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲೆಕ್ಷನ್ ನಿಂತಾಗ ವನಿತಾ ಅವ್ರ ಮನೆಗೆ ಹೋಗಿದ್ದೆ ನಾನು, ಕೆನ ಸರ್ ಹೇಳಕ್ಕೆ ನನಗೆಲ್ಲ ಓಟ್ ಹಾಕ್ರಿ ಅಂತ ಹೇಳಿ. ಅವಾಗ ಅವ್ರ ತಾಯಿ ಅಲ್ಲೇ ಇದ್ರು, ಬಣಗಾರವ್ರು ಇದ್ರು, ಮನೆ ಮೇಲೆ ತಿರ್ಕೊಂಡಿದ್ದಾರೆ ಅವರು. ಇದ್ದಾಗ ಅವರು ಕರೆದು ನನ್ನ ಕಿವ್ಯಾಗ ಹೇಳಿದ್ರು, ಮಂಗ್ಲಾ ಬಾಯಿಲಿ. ಯಾಕ್ರಿ ಅಮ್ಮ ಅಂತಂದೆ. ನಾನು ಭಾಳ ಬರ್ದೀನಿ ಆ ಪುಸ್ತಕಗಳು, ಹಂಗಾರೆ ಎಲ್ಲದಾವ ತೋರಿಸ್ರಿ ಅಂದ್ರೆ ಒಂದು ಇಂಥ ದೊಡ್ಡ ಟ್ರಕ್ ತುಂಬ ಪುಸ್ತಕ ಬರೆದಿಟ್ಟಾರ ಅವ್ರು.
ಮತ್ತು ಒಂದೂ ಮುದ್ರಣ ಆಗಿಲ್ಲ. ಯಾಕ್ರಿ ಅಂತಂದೆ ನಾ. ಅವರ ನಾಲ್ಕು ಗಂಡು ನಾಲ್ಕು ಹೆಣ್ಣು, ಎಲ್ಲರೂ ಎಜುಕೇಟೆಡ್, ಇಂಜಿನಿಯರ್, ಡಾಕ್ಟರ್, ಯಜಮಾನ್ರು ಸುದೇಕ್ ಹೈಸ್ಕೂಲ್ ಹೆಡ್ ಮಾಸ್ಟರ್. ಇಷ್ಟೆಲ್ಲ ಅನುಕೂಲತೆ ಇದ್ದಿಲ್ಲವಾದ ಯಾಕೋ ಆಗಲಿಲ್ಲ. ಇವ್ರ ಸಲುವಾಗಿ ಒಂದು ಮಾತು ನಮ್ಮಲ್ಲೇ ಇವ್ರು ಹೇಳಿದ್ರು, ಭಾಳ ಚಂದ ಹೇಳಿದ್ರು ನಮ್ಮಲ್ಲಿ ನಮ್ಮ ಚರಂತಿ ಮಠ ಅಮ್ಮ. ಏನು ಹೇಳಿದ್ರಂದ್ರೆ, ಇವೆಲ್ಲ ಪುಸ್ತಕ ಅವಾಗ ಪ್ರಿಂಟ್ ಆಗಿದ್ರೆ ಎಂ.ಕೆ. ಇಂದಿರಾರ ಸಮ ಸಮ ಈ ಲೇಖಕಿ ಆಗ್ತಿದ್ರು ಅಂತ ಹೇಳಿದ್ರು. ಆ ಕಾಲಕ್ಕೆ ಅವೆಲ್ಲ ಬರ್ದಿರ್ತದು. ಅದ್ರಾಗಿಂದ ಒಂದು ಪುಸ್ತಕ ನಮ್ಮ ನೆಗೆಣ್ಣವ್ರಿಗೆ ಹೇಳಿದ್ದೆ, ನಿಮ್ಮ ತಾಯಿ ಇಷ್ಟೆಲ್ಲ ಬರ್ದಾರ, ದಯವಿಟ್ಟು ಅದ್ರಾಗಿಂದ ಒಂದು ಎರಡು ಪುಸ್ತಕ ನೀವು ಅದನ್ನು ಪ್ರಿಂಟ್ ಮಾಡಿಸ್ರಿ, ಅವ್ರದ್ದು ಅದು ಫಂಡ್ ಬರ್ತದ, ಇಲ್ಲ ನಿಮ್ಮದೇ ರೊಕ್ಕ ಹಾಕಿ ಮಾಡಿಸ್ಬೇಕಾ, ನಿಮ್ಗೆ ಇಷ್ಟೆಲ್ಲ ಕಲಿಸಿದಾರ, ತಾಯಿದು ಒಂದು ಎರಡು ಪುಸ್ತಕ ಪಬ್ಲಿಷ್ ಮಾಡೋದು ಏನು ದೊಡ್ಡ ಆಗೋದಲ್ಲ ಅಂದ್ಕೂಡಲೇ ಅವ್ರ ಮನಸ್ಸಿನ ಮ್ಯಾಗ ತೊಗೊಂಡು. ಆ ಹೊತ್ನಾಗ ನನಗೆ ಯಾರೂ ಉಳಿದ ಲೇಖಕಿಯರದು ಯಾರ್ದೂ ಗೊತ್ತಿರಲಿಲ್ಲ. ಚರಂತಿ ಮಠ ಅಮ್ಮ ಒಬ್ಬರು, ಸರಜು ಕಾಟ್ಕರ್ ಒಬ್ಬರು, ಒಂದು ಮೂರ್ನಾಲ್ಕು ಮಂದಿ ಅಷ್ಟೇ. ಅವ್ರನ್ನೆಲ್ಲ ಕೇಳಿದ್ನಿ, ಇಲ್ಲ ಅಂದರು. ಚರಂತಿ ಮಠ ಅಮ್ಮ ಏ ನಾ ಮಾಡಿಸ್ತೀನಿ ಅಂದ್ರು. ಪಾಪ ಅವ್ರು ಮುಂದೆ ಕೂತು, ನಾರೇ ಕೆನವಸ್ನಾಗ ಇದ್ನಿ, ಆಕೆ ಎಲ್ಲ ಜ್ಯೋತಿ ಬಾದಾಮಿ ಅವ್ರನ್ನ ಇವ್ರನ್ನ ಕರ್ಕೊಂಡು ಎರಡು ಪುಸ್ತಕ ಪ್ರಿಂಟ್ ಮಾಡಿಸಿದ್ರು ಅವ್ರು. ಅವಾಗ ಎಷ್ಟು ಖುಷಿ ಆತಂದ್ರೆ ಬಣಗಾರಮ್ಮಗ, ಮಗಳ ನಾನು ನಿನಗೆ ಏನಾರು ಮಾಡ್ತೀನಿ ಮಗಳ, ನಾನೇ ನನಗೇನು ಮಾಡಬೇಡ್ರಿ, ಮಾಡೋದಿದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮಾಡಿರಿ, ನಾ ವೈಯಕ್ತಿಕವಾಗಿ ಏನೂ ಮಾಡ್ತಾಯಿಲ್ಲ ಕನ್ನಡ ಅಂದ ಕೂಡಲೇ ಅವ್ರು ಏನಂದರು, ಹಂಗಾರ ನಮ್ದು ಪೆನ್ಷನ್ ಫಂಡ್ ಬರ್ತದ, ಅದ್ರೊಳಗೆ ರೊಕ್ಕ ಕೊಡ್ತೇನೆ ದೇಣಿಗೆ ಅಂತ. ನಾ ಹಂಗೆ ದೇಣಿಗೆ ಇಡಬೇಡ್ರಿ ಅಂತಂದೆ. ನಿಮ್ಮ ಹೆಸರಲ್ಲೇ ಒಂದು ದತ್ತಿ ಅಂಥದ್ದು ಒಂದು ಇಟ್ರೆ ವರ್ಷ ಒಂದು ಕಾರ್ಯಕ್ರಮ ಆಗ್ತದ, ಅದನ್ನು ಒಂತಾವೆ ನಿಮ್ಮ ಮುಂದೆ ವಿಚಾರ ಮಾಡ್ತೇನೆ, ನಾ ಹೇಳ್ತೇನೆ, ಒಂದು ವರ್ಷ ಲಂಸಮ್ ಅಮೌಂಟ್ ಕೊಡುವಂತ್ರಂತ. ಆ ದುಡ್ಡನ್ನು ಅಲ್ಲೇ ಬೆಂಗ್ಳೂರಿಗೆ ನಾವು ಕಳಿಸಿಬಿಟ್ರೆ ವರ್ಷನೂ ಅದ್ರಲ್ಲಿಂದ ಒಂದು ಕಾರ್ಯಕ್ರಮ ಮಾಡಕ್ಕೆ ಬರ್ತದೆ ಅಂದ ಕೂಡಲೇ ಹ್ಞೂ ಅಂದು 50,000 ರೂಪಾಯಿಯನ್ನು ನಿಂತ ಪೆಟ್ಟ ಮ್ಯಾಗೆ ತಾಯಿ ಮಗಳು ನಮ್ಮಲ್ಲಿ ಕೊಟ್ಟು ಕನ್ನಡ ಸಾಹಿತ್ಯ ಪರಿಷತ್. ಅದು ಬಡ್ಡಿ ಸ್ವಲ್ಪ ಬರ್ತದ, ಒಂದಿಷ್ಟು 1,000 ಅಷ್ಟು ಅವ್ರು ಮುರ್ಕೋತಾರ, ಒಂದು 3,000 ಅಷ್ಟು ನಮಗೆ ಕಳಿಸ್ತಾರ. ಅದು ಏನೇ ಇರಲಿ, ಆ ನೆವದ್ಲೆ ನಮಗೊಂದು ಕಾರ್ಯಕ್ರಮ ಮಾಡಕ್ಕೆ ಸಿಕ್ತಲ್ಲ, ಆ ನೆವದ್ಲೆ ಒಂದು ಬಣಗಾರ ಇತಿಹಾಸ ನಾವು ಹೇಳ್ತೀವಿ, ಮತ್ತು ಯಾರಿಗೋ ಪ್ರಶಸ್ತಿ ಕೊಡ್ತೀವಿ. ನಾನು ಏನು ಮಾಡಿದ್ನಿ, ಅದ್ರೊಳಗೆ ಒಂದು 2,000 ರೂಪಾಯಿ ತನಕ ಒಂದು ಪ್ರಶಸ್ತಿ ಕೊಡೋದು ಮಾಡಿದ್ನೆ. ಅವರು ಪಾಪ ಹೊಳ್ಳೆ ನಮಗೆ ಮಾಡಿರ್ತಾರೆ, ನಮ್ಮ ಸಂಸ್ಥೆಗೆ ಮತ್ತೆ ಏನೇನೇನೋ ಹೆಲ್ಪ್ ಮಾಡಿರ್ತಾರೆ ಅವ್ರು. ಅದನ್ನೊಂದು ಪ್ರಶಸ್ತಿ, ಉಳ್ದದ್ದು ನಂದು ಹಾರೋ ತುರಾಯೋ ಮನೆ ಖರ್ಚು, ಫೋಟೋಗ್ರಾಫರ್ ಅದು ಇದು ಖರ್ಚು ಇರ್ತದೆ, ಅದನ್ನು ಮಾಡ್ಕೋತೀವಿ. ಇಷ್ಟು ಅದನ್ನು ಮಾಡಿ ಅಲ್ಲದೆ ಇದ್ರೊಳಗೆ ಇನ್ನೂ ಒಂದು ನಾವು ವನಿತಾರಿಗೆ ಧನ್ಯವಾದ ಹೇಳಬೇಕು. ಇದೆಲ್ಲ ಅಲ್ಲಿಂದ ಉಪಹಾರ ವ್ಯವಸ್ಥೆ ಇರ್ತದೆ, ಯಾರನ್ನೂ ಹಂಗೆ ಕಳಿಸ್ಬಾರ್ದಲ್ರಿ ಹಸಿದ ಹೊಟ್ಟೆಲಿ. ಅದಕ್ಕೆ ಉಪಹಾರ ವ್ಯವಸ್ಥೆ ಮಾಡಿರ್ತೇವೆ. ಇದೊಂದೇ ಕಾರ್ಯಕ್ರಮ ಇಲ್ಲ, ನಾವು ಒಂದೊಂದು ಕನ್ನಡ ಸಾಹಿತ್ಯ ಪರಿಷತ್ತದ ಯಾವುದೇ ಕಾರ್ಯಕ್ರಮ ಆಗಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಉಪಹಾರ ಕೊಟ್ಟಿರ್ತೇವೆ. ಅದೇ ಪ್ರಕಾರ ಇವತ್ತು ಬಣಗಾರ ದತ್ತಿ ನಿಧಿದ ಉಪಹಾರ ವ್ಯವಸ್ಥೆ ಎಲ್ಲ ಶ್ರೀಮತಿ ವನಿತಾ ಮೆಟಗುಡವ್ರು.
ಅವ್ರಿಗೆ ನಾನು ಮಿಕ್ಕಿಲ್ಲ ನಾನು ಧನ್ಯವಾದ ಹೇಳ್ಬೇಕು. ಒಂದು ತಾಯಿದೊಂದು ನೆನಪಿಂದು ಒಂದು ಏನು ಮಾಡಿದ್ರಲ್ಲ ಮಕ್ಕಳೇ, ನೀವು ನೆನ್ಪಿಟ್ಕೋರಿ. ನೀವು ಮುಂದೆ ದೊಡ್ಡವರಾಗಿ ರೊಕ್ಕ ಗಳಿಸತನ ನಿಮ್ಮ ಮನ್ಯಾಗ ಹಿರಿಯರ ಹೆಸರಲ್ಲೇ ಈ ರೀತಿ ದುಡ್ಡು ಇಡ್ರಿ. ನಾ ಏನು ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಇಡ ಅನ್ನೋದಿಲ್ಲ, ಮತ್ತೆ ಯಾವ ಸಂಸ್ಥೆ ನಿಮಗೆ ಗೊತ್ತಿರೋದು ಇಡ್ರಿ, ಕನ್ನಡ ಸಾಹಿತ್ಯ ಪರಿಷತ್ನ ಇಡ್ರಿ, ಮತ್ತೆ ಯಾವ್ದಾರೆ ಒಟ್ಟು ಇಂಥ ದತ್ತಿ ನಿಧಿ ಮಾಡಿದ್ರೆ ಏನಾಗ್ತದಂದ್ರೆ, ನೀವು ಮನ್ಯಾಗ ಈಗ ನೋಡ್ರಿ, ಅವ್ರು ತೀರ್ಕೊಂಡು 2-3 ವರ್ಷ ಆತು. ಜೀವಂತಿದ್ದಾಗ ಅವ್ರದ್ದು ಈ ಕೇಕ್ ಕತ್ತರಿಸ್ತಿದ್ದೇವೆ ನಾವು, ಬರ್ತಡೇ ಮಾಡ್ತಿದ್ದೇವೆ ಅವ್ರದ್ದು ವರ್ಷ. ಅವ್ರ ತಿಳ್ಕೊಳ್ಳೋಣ ಈಗ ಅವ್ರು ನೆನೆಸ್ತೇವಿಲ್ಲ. ಮನ್ಯಾಗ ಆದ್ರೆ ಏನು ಮಾಡ್ತಿದ್ರು, ಒಂತವೇನೆ ಅಷ್ಟೇ ಫೋಟೋ ಫೋಟೋ ಪೂಜೆ ಮಾಡ್ತಿದ್ರು. ಇಲ್ಲಿ ಆದ್ರೆ ಏನಾಯ್ತು, ಅವ್ರ ಚರಿತ್ರೆ ಬರ್ತದ, ಅವ್ರ ವಿಷಯ ಮೇಲೆ ಒಂದೆರಡು ಮಾತಾಡ್ತೀವಿ, ಅವ್ರು ಯಾರಪ್ಪ ಅನ್ನೋದು ನಾಲ್ಕೆಲ್ಲ ಮಕ್ಳಿಗೆ ಗೊತ್ತಾತಿಲ್ರ. ಇದ ದತ್ತಿ ಮಹತ್ವ. ದತ್ತಿ ಮಹತ್ವ ಇರುವುದ ಇದ್ರೊಳಗೆ. ನೀವು ಮನೆಯಲ್ಲೇ ಮಾಡುವುದ ಸಮಾಜಕ್ಕೆ ಸಾರ್ವಜನಿಕ ಉಪಯೋಗ ಆಗುವಂಥದ್ದು ಒಂದು ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿ ದತ್ತಿ ಇಡು ಅಂತ ಹೇಳೋದು. ಇದಿಷ್ಟೇ ನನ್ನ ಕಳಕಳಿ ವಿನಂತಿ. ಆದಷ್ಟು ತಾವೆಲ್ಲರೂ ಯಾರ್ಯಾರು ರೊಕ್ಕ ಗಳಿಸಾತ್ರಿ, ರೊಕ್ಕ ಇದ್ದವ್ರಿಗೆ ನಾ ಏನೂ ಒತ್ತಾಯ ಮಾಡೋದಿಲ್ಲ. ಆದ್ರೆ ದುಡ್ಡು ಗಳಿಸೋರು ಎಲ್ಲರೂ ನಿಮ್ಮ ಮನ್ಯಾನ ಹಿರಿಯರ ಹೆಸರಲ್ಲಿ ಒಂದು ದತ್ತಿ ನಿಧಿ ಇಡ್ರಿ. ನೋಡ್ರಿ, ನಾನು ಏನು ಮಾಡೀನಿ ಗೊತ್ತಾ? ನನಗೆ ಕನ್ನಡ ಸಾಹಿತ್ಯ ನಾ ಸಾಕಷ್ಟು ಬೈಲಹೊಂಗಲ್ಯಾಗ ಕೆಲಸ ಮಾಡ್ಕೊತ ಬಂದಿದ್ದೆ, 40 ವರ್ಷ ಹಿಡಿದು ಮಾಡ್ಕೊತ ಬಂದೇನೆ. ಆದ್ರೆ ನನಗೆ ಯಾವಾಗಲೂ ಇಷ್ಟು ಸ್ಕೋಪ್ ಸಿಕ್ಕಿತ್ತಿಲ್ಲ. ದಿಲ್ಲಿ ಮಟ್ಟದ ಕಾರ್ಯಕ್ರಮ ಮಾಡೀನಿ, ದಿಲ್ಲಿಗೂ ನಮ್ಮ ಸಂಘದ ಮಂದಿನ ಕಳ್ಸೀನಿ. ಆದ್ರೆ ನನಗೆ ಯಾವಾಗ ಒಂದು ವಾಸ್ಟಾಗಿ ಪ್ರಚಾರ ಸಿಕ್ತಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ಗೆ ಬರೋಣ. ಈ ಪರಿಷತ್ ನನಗೆಲ್ಲ ಕೊಟ್ಟದ, ಈ ಪರಿಷತ್ತಿಗೆ ನಾನೇನು ಮಾಡಬಲ್ಲೆ? ನಾನೇ ಪ್ರಶ್ನೆ ಹಾಕೊಂಡೆ. ನಾನೇನು ಮಾಡೀನಿ, ಅಖಿಲ ಭಾರತ ಲೇಖಕಿಯರ ಸಂಘ ಅಂಥೇಳಿ ಒಂದು ಸಂಘ ಇದೆ. ಇಡೀ ಭಾರತದ ಎಲ್ಲ ಕವಿತ್ರಿಯವರು ಕೂಡಿರ್ತೇವೆ, ಒಂದು 400 500. ಅದು ವರ್ಷಕ್ಕೊಂದು ಕಾರ್ಯಕ್ರಮ ಆಗ್ತದೆ ಎಲ್ಲ ಕಡೆ, ಇಡೀ ಭಾರತ ತುಂಬ, ಹೊರದೇಶಗೂ ಆಗ್ತದೆ. ಅಷ್ಟು ದೊಡ್ಡ ಸಂಸ್ಥೆ. ಆ ಸಂಸ್ಥಾನಲ್ಲಿ ಏನು ಮಾಡಿದ್ದೆ ನಾನು, ಕನ್ನಡ ಸಾಹಿತ್ಯ ಪರಿಷತ್ ಹೆಸರ ಮೇಲೆ 50,000 ರೂಪಾಯಿ ಕೊಟ್ಟೆ. ಈ ಪ್ರಶಸ್ತಿ ಏನು ಮಾಡಬೇಕು ನೀವು? ಅವ್ರು ಅಂದ್ರು, ಸಂಸ್ಥೆ ಅಧ್ಯಕ್ಷ ಲಾರಿ ಆಜಾದ್ ಅಂದರು, ಯಾಕ್ರಿ ಮೆಟಗುಡವ್ರು ನಿಮ್ಮ ಹೆಸರಲ್ಲೇ ಇಲ್ಲ ಅಂತ ಹೇಳಿದ್ನೆ. ನನಗೆ ಇದು ಉಪಕಾರ ಆಗಿದೆ ಕನ್ನಡ ಸಾಹಿತ್ಯ ಪರಿಷತ್ತಿಂದ, ಇದ್ರ ಹೆಸರ ಇಡೀ ಭಾರತದೊಳಗೆ ಎಲ್ಲ ಕೇಳಬೇಕು, ಅದಕ್ಕೆ ನೀವು ಇದನ್ನು ಕನ್ನಡ ಸಾಹಿತ್ಯ ಪರಿಷತ್ ಹೆಸರಲ್ಲೇನೆ ಅಲ್ಲೇ ಒಂದು ಪ್ರಶಸ್ತಿ ಕೊಡ್ತೀವ್ರಿ ವರ್ಷ ಅಂಥೇಳಿ ಅಲ್ಲೇ 50,000 ರೂಪಾಯಿ ಕೊಟ್ನಿ. ಉದ್ದೇಶ ಏನ, ಒಂದು ಹೆಸರು ಎಲ್ಲಾದರೂ ಉಳ್ಕೋಬೇಕು. ನಿಮ್ಗೆ ಯಾರು ಉಪಕಾರ ಮಾಡಿರ್ತಾರೆ, ನಿಮ್ಮ ಅವ್ವ ಅಪ್ಪ ಉಪಕಾರ ಮಾಡ್ದಂಗೆ ಹೌದಿಲ್ಲ, ನಿಮ್ಮನ್ನು ಹೆತ್ತ ಬೆಳೆಸ್ಯಾರಂದ್ರೆ ನಾಳೆ ನೀವು ದೊಡ್ಡವರಾಗಿ ನೀವು ರೊಕ್ಕ ಗಳಿಸಾತಿಂದ ಮಾಡೋ ಕೆಲಸ ಅದ. ಅವ್ರ ಹೆಸರಲ್ಲೇ ಒಂದು ಹಿಂಗೆ ದತ್ತಿ ನಿಧಿ ಸ್ಥಾಪನಾ ಮಾಡಿರಿ, ಎಲ್ಲೇ ಮಾಡಿರಿ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಾಗ ಮಾಡಂತ ಹೇಳೋದಿಲ್ಲ, ಬೇಕಾದಲ್ಲಿ ಮಾಡಿರಿ, ಆದ್ರೆ ಮಾಡಿರಿ, ಅವ್ರ ಹೆಸರು ಎಲ್ಲರೂ ಸ್ಮರಿಸುವಂಗೆ ಮಾಡಿರಿ, ಒಳ್ಳೆಯ ಕಾರ್ಯಕ್ರಮ ಆಗ್ತಾವ ಅಂತ ಹೇಳ್ತಾ ಇವತ್ತು ಇಲ್ಲಿ ಎಲ್ಲರೂ ಕರೆದಂಥ ಎಲ್ಲರೂ ಆಗಮಿಸಿದ್ದೀರಿ. ಪ್ರಶಸ್ತಿ ತಗೊಂಡವರಿಗೂ ಶುಭಾಶಯಗಳು ಹೇಳ್ತಾ, ಮುಖ್ಯವಾಗಿ ನಮ್ಮ ಎಣ್ಣೆ ದಂಪತಿಗಳಿಬ್ಬರು ಬಂದಿದ್ದಾರೆ, ಭಾಳ ಸಂತೋಷ ಆಗ್ಯದ. ಈಗ ವನಿತಾ ಮೇಡಮ್ ಅವ್ರ ಮುಂದೆ ನಿಜವಾಗೂ ಇವತ್ತು ಸಮಸ್ಯೆ. ದರ್ ಸಲ ಏನಾಗ್ತಿತ್ತು, ಬಿ.ಎಡ್ ಹುಡುಗರು ಕೂಡಿಸ್ತಿದ್ದೇವೆ ನಾವು, ಬಿ.ಎಡ್ ಮಕ್ಕಳು ಒಂದೇ ಏಜ್ನವರು. ಈ ಸಲ ಮೇಡಮ್ ಹಂಗಲ್ಲ, ನಿಮಗೆ ಬಿ.ಎಡ್ ಹುಡುಗರು ಸಿಗ್ತಾರೆ, MC ಆಗದ ಮಕ್ಕಳು ಸಿಗ್ತಾರ, MC ಆದಂಥ ಮಕ್ಕಳು ಸಿಗ್ತಾರ. ಮೂರು ವೆರೈಟಿ ಜನದ ಸಮಸ್ಯೆಗಳನ್ನು ನೀವು ಆಲಿಸ್ಬೇಕು, ಅವ್ರಿಗೆ ಉತ್ತರ ಹೇಳಬೇಕು. ಮಕ್ಕಳೇ, ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ನೀವು ಎದ್ದು ನಿಂತು ಕೇಳ್ಬೋದು. ಒಲ್ಲಾರ ನನ್ನ ಕಿವ್ಯಾಗ ಬಂದು ಹೇಳ್ರಿ, ನಾ ಮೇಡಮ್ ಅವ್ರಿಗೆ ಹೇಳ್ತೇನೆ.
ಚೀಟಿ ಒಳಗೆ ಬರ್ಕೊಡ್ರಿ.
ಹಾ, ನಡೀತದೆ. ಚೀಟಿ ಒಳಗೂ ಬರ್ಕೊಡ್ರಿ. ಹೌದಾ? ಇಷ್ಟು ಹೇಳ್ತಾ ಮುಂದಿನವರಿಗೆ ಕಾರ್ಯಕ್ರಮ ಮಾಡಲು ಅನುವು ಮಾಡಿಕೊಟ್ಟು ನಮ್ಮ ಹೇಮಾ ಸೊನಾಳೆ ಸುಂದರವಾಗಿ ಒಂದು ಸ್ವಾಗತ ಮಾಡಿಕೊಂಡ್ರು. ಅವರಿಗೂ ನಾನು ಧನ್ಯವಾದ ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಪ್ರಾಸ್ತಾವಿಕ ಮಾತುಗಳನ್ನಾಡಿದ.